ಯಾವ್ದಾದ್ರು ಒಂದು ರಾಜ್ಯ ಎಸ್ ಎಲ್ ಸಿ ಎಕ್ಸಾಮ್ ಮಾಡಿದ್ದು ಅಂತಂದ್ರೆ ಕರ್ನಾಟಕ ಮಾತ್ರ, ಯಾರು ಮಾಡಲಿಲ್ಲ. ನಾನು ಈ ವಿಚಾರ ತಗೊಂಡು ಆಗಸ್ಟ್ ಅಲ್ಲಿ ಮಾತಾಡಿ ಎರಡು ದಿವಸ ವಿಸ್ತೃತ ಚರ್ಚೆ ಮಾಡಬೇಕು ಅಂತ ನಾನು ಕೇಳಿದ್ದೆ. ನಾನು ನಂದು ಆಗ್ರಹ ಏನು ಅಂತಂದ್ರೆ, ಸರ್ಕಾರಿ ಶಾಲೆಗಳು ಮುಚ್ಚೋಗ್ಬಿಟ್ರೆ ಬಡವರು ಶಿಕ್ಷಣದಿಂದ ವಂಚಿತರಾಗ್ತಾರೆ, ಇಲ್ಲೇನೆ ಬಡವರು ಸಾಲಗಾರರಾಗ್ತಾರೆ. ಖಾಸಗಿ ಶಾಲೆ ವ್ಯಾಮೋಹ ಬಂದ್ಬಿಟ್ಟಿದೆ. ಈಗ ತಾನೇ ನೀವು ಹೇಳ್ದಂಗೆ ರಾಜಕೀಯ ಕ್ಷೇತ್ರದಲ್ಲಿ ಅನೇಕರು ಇವತ್ತು ಸ್ಕೂಲ್ನ ಓನರ್ ಆಗ್ಬಿಟ್ಟಿದ್ದಾರೆ.
ವ್ಯಾಪಾರ ಮಾಡ್ಕೊಂಡು ನಿಂತಿದ್ದಾರೆ.
ಅವೆಲ್ಲ ದೊಡ್ಡ ಪದ ಬೇಡ, ಓನರ್ ಆಗ್ಬಿಟ್ಟಿದ್ದಾರೆ. ಸೊ ಅವ್ರಿಗೆ ಇವಾಗ ಸರ್ಕಾರಿ ಶಾಲೆ ಬಗ್ಗೆ ಯಾವ ಕಾಳಜಿ ಇರಬೇಕೋ ಅದಿಲ್ಲ ಇವತ್ತು. ಮುಂಚೆ ಎಲ್ಲಾರು ಕೂಡ ಬಂದವರು ಸರ್ಕಾರಿ ಶಾಲೆಯಲ್ಲಿ ಓದಿದ ಹಿನ್ನೆಲೆಯವರೇ ಬರ್ತಾ ಇದ್ರು. ಇವತ್ತು ಅವ್ರದ್ದೇ ಶಾಲೆ ಅದೇ ಅಥವಾ ಪ್ರೈವೇಟ್ ಶಾಲೆಯಲ್ಲಿ ಓದ್ಬಿಟ್ಟು ಬರ್ತಾ ಇದ್ದಾರೆ. ಸೊ ಮೊನ್ನೆ ಈ ವಿಚಾರ ನನಗೆ ಕ್ವಶನ್ ಬಂದಿತ್ತು. ನಾನು ಇವರು ಯಜಮಾನರು ಮಾತಾಡಿದ್ ನೋಡಿದೆ ನಾನು. ಸುಮಾರು ಹದಿನೇಳು ಲಕ್ಷ ಜನ ಇವತ್ತು ಸ್ಕೂಲಿಂದ ಆಚೆ ಬಂದ್ಬಿಟ್ಟಿದ್ದಾರೆ ಸರ್ಕಾರಿ ಶಾಲೆಯಿಂದ. ನಂದೊಂದು ಲೆಕ್ಕಾಚಾರ ಹಾಕಿದ್ದೆ, ಇವತ್ತು ಕೂಲಿ ಮಾಡೋವನು ಕೂಡ ತನ್ನ ಮಗುನ ಪ್ರೈವೇಟ್ ಸ್ಕೂಲ್ ಕಳಿಸ್ತಾನೆ. ಅವನು ಏನೋ ಒಂದು ಆಸೆ, ಇಂಗ್ಲಿಷ್ ಕಲಿಬೇಕು ನನ್ನ ಮಗ, ಕಲರ್ ಕಲರ್ ಬಟ್ಟೆ ಹಾಕೊಂಡು ಹೋಗ್ಬೇಕು, ಆ ಬಣ್ಣದ ಬಸ್ ಬರ್ಬೇಕು ಅಂತ. ಅದನ್ನ ತಪ್ಪಿಸಿ ನಾವು ಇವತ್ತು ಸರ್ಕಾರಿ ಶಾಲೆ ಕರ್ಕೊಂಡ್ ಬರ್ಬೇಕಾಗಿದೆ. ಇಲ್ಲಿ ಎರಡ್ ಮೂರು ಸಮಸ್ಯೆಗಳಿವೆ. ನಾನು ರಮೇಶ್ ಕುಮಾರ್ ಹೆಸರು ಕೇಳಿದ್ದೀರಾ?
ಕೇಳಿದ್ದೀನಿ.
ಸ್ಪೀಕರ್ ಆಗಿದ್ರಲ್ಲ, ಅವ್ರದ್ದು ಶ್ರೀನಿವಾಸಪುರ ಅಂತ ಕಾನ್ಸ್ಟಿಟ್ಯೂನ್ಸಿ.
ಹೌದು ಹೌದು.
ಅವರ ಕ್ಷೇತ್ರದಲ್ಲಿ ಒಂದು ಹಳ್ಳಿ ಇತ್ತು, ಓಬೇನ ಹಳ್ಳಿ. ಆ ಸ್ಕೂಲ್ ಬಗ್ಗೆ ಕೇಳಿದೆ, ಹೋದೆ ನಾನು. ಇವತ್ತು ಬಂದಲ್ಲ, ಇವತ್ತು ನಾನು ಹಿಂಗೆ ಹೋಗ್ತಾ ಇದ್ದೆ. ಪ್ರತಿ ವಾರ ಸೈಕ್ಲಿಂಗ್ ಮಾಡ್ತೀನಿ.
ಹಾಂ ಹಾಂ ತುಂಬ ಧನ್ಯವಾದ ಸರ್.
ಬೆಂಗಳೂರಿಂದ ಸೈಕಲ್ ಬಂದಿರಿ ಇವಾಗ ನಾನು ಶ್ರೀರಂಗಪಟ್ಟಣದವರೆಗೂ ಹೋಗ್ತಾ ಇದ್ದೀನಿ.
ಆರೋಗ್ಯದ ಬಗ್ಗೆ ಕಾಳಜಿ.
ಆರೋಗ್ಯ ಬಗ್ಗೆ ಏನೋ ಇರ್ಲಿ ಬಿಡಿ. ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಅಂದ್ರೆ first standard, second standard, third standard, fourth, ಒಂದರಿಂದ ಐದು ಕ್ಲಾಸ್ ಇದೆ. ಒಂದರಿಂದ ಐದು ಕ್ಲಾಸಲ್ಲಿ ಇರುವ ಮಕ್ಕಳ ಸಂಖ್ಯೆ ಒಂದು, ಒಂದೇ ಒಂದು. ನನ್ಗೆ ಬಹಳ ಅದು ಓದೇ ಬೇಜಾರಾಯ್ತು. ನಾವು ಹೋದೆ ಆ ಸ್ಕೂಲ್ಗೆ, ಒಂದ್ ಮಗು ಕೂತ್ಬಿಟ್ಟಿದೆ. ಆ ಮಗು ಹೆಸರು ನಂದಿನಿ ಅಂತ, ಯೂನಿಫಾರ್ಮ್ ಹಾಕಿ ಕೂತ್ಬಿಟ್ಟಿದೆ. ಬಹಳ ಮಜಾ ಅಂದ್ರೆ ಅವತ್ತು ಆ ಟೀಚರ್ ಇಲ್ಲ, ಅದಕ್ಕೆ ಬೇರೆ ಸ್ಕೂಲಿಂದ ಯಾರೋ ಬಂದು ಟೀಚರ್ ಮಾಡ್ತಾ ಇದ್ರು. ನಾನೇ ಅವ್ರ ಕಳಿಸ್ಬಿಟ್ಟು ಪಕ್ಕ ಕುಡಿಸ್ಕೊಂಡು ಅದು ಹುಡುಗಿ ಕೇಳಿದೆ, ಪದ್ಯ ಓದಿಸ್ದೆ, ಎಲ್ಲ ಓದಿಸ್ಬಿಟ್ಟು ಬೆಳಗ್ಗೆ ನನ್ಗೆ ಏನೇ ನಮ್ಮ ಪಾಠ ಇರುತ್ತೆ ಅಂದೆ. ಇಂಗ್ಲೀಷ್ ಇರುತ್ತೆ, ಲೆಕ್ಕ ಇರುತ್ತೆ, ಅಂದ್ಬಿಟ್ಟು ಫೋರ್ತ್ ಪೀರಿಯಡ್ ಸ್ಪೋರ್ಟ್ಸ್ ಇರುತ್ತೆ. ಸ್ಪೋರ್ಟ್ಸ್ ಏನ್ ಮಾಡ್ತೀಯ ನೀ ಸ್ಪೋರ್ಟ್ಸ್ ಅಲ್ಲಿ? ನಾನು ಒಬ್ಳೇ ಆಟ ಆಡ್ಕೊತೀನಿ ಸರ್. ಇದು ಬೇಜಾರಾಗೋದಿಲ್ವಾ? ಆ ಒಂದು ಹುಡುಗಿ ಏನ್ ಕಲಿಯುತ್ತೆ ಮಗು? ಯಾರ ಜೊತೆ ಮಾತಾಡುತ್ತೆ?
ನಾನು ಹೇಳಿದೆ ಅವತ್ತು ಹೌಸಲ್ಲಿ, ಮಕ್ಕಳು ತರಗತಿ ಒಳಗಡೆ ಕಲಿಯಕ್ಕಿಂತ ತರಗತಿ ಹೊರಗಡೆ ಹೊರಗಡೆ ಕಲಿಯೋದು ಜಾಸ್ತಿ. ಫ್ರೆಂಡ್ಸ್ ಇರ್ಬೇಕು. ಈಗ ಇವ್ರೊಬ್ಬರೇ ಹೋರಾಟ ಮಾಡೋದೇನೋ, ನೀವೆಲ್ಲ ಬಂದಿರೋ ಸೇರ್ಕೊಂಡಿರೋದು, ಆ ಒಂದು ಇದಿರ್ಬೇಕು. ನಿನ್ನೆ ನಾನು ಮಾಗಡಿ ಹತ್ರ ಒಂದು ಹಳ್ಳಿಗೆ ಹೋಗಿದ್ದೆ, ಒಂದು ಸ್ಕೂಲ್ಗೆ. ಅಲ್ಲಿ ಅಷ್ಟೇ ಒಂದು ಎರಡು ಮೂರು ನಾಲ್ಕು ಐದು ಮೇಷ್ಟ್ರೇ ಇಲ್ಲ. ಒಬ್ಬ ಹುಡುಗ ನಿಂತಿದ್ದ, ಬಿಳಿ ಪ್ಯಾಂಟು ಬಿಳಿ ಶರ್ಟ್ ಹಾಕೊಂಡು, ಶನಿವಾರ ಲಾಸ್ಟ್ ಸೈಡ್ ಕಡೆ. ಏನಪ್ಪ ನಿನ್ನ ಹೆಸರು ಅಂತಾರೆ, ಮೊಹಮ್ಮದ್ ಅಂತ. ಎಷ್ಟನೇ ಕ್ಲಾಸು? ಐದನೇ ಕ್ಲಾಸ್. ಎಷ್ಟು ಜನ ಇದ್ದಾರಾ? ಇಬ್ರು. ನಾಲ್ಕನೇ ಕ್ಲಾಸಲ್ಲಿ ಇಬ್ರು, ಮೂರನೇ ಕ್ಲಾಸಲ್ಲಿ ಯಾರೂ ಇಲ್ಲ, ಎರಡನೇ ಕ್ಲಾಸಲ್ಲಿ ಯಾರೂ ಇಲ್ಲ, ಒಂದನೇ ಕ್ಲಾಸಲ್ಲಿ ಇಬ್ರು. ಅಂದ್ರೆ ಐದು ಪೀರಿಯಡ್, ಐದು ಕ್ಲಾಸಿಂದ ಆರು ಜನ ಇದ್ದಾರೆ. ಅಲ್ಲಿಂದ ಎರಡೇ ಕಿಲೋಮೀಟರ್ ಆಚೆ ಒಂದು ಸ್ಕೂಲ್, ಅಲ್ಲಿ ಅದೇ ಸ್ಥಿತಿ, ಆಚೆ ಅದೇ ಸ್ಥಿತಿ. ಇದ್ರ ಬಗ್ಗೆ ಇವಾಗ ನಿಮ್ಮ ಡಿಮಾಂಡ್ ಒಂದು ಚೆನ್ನಾಗಿದೆ. ಪ್ರತಿ ಪಂಚಾಯತಿ ಮಟ್ಟದಲ್ಲಿ ನಾವೊಂದು ಒಂದು ಫುಲ್ ಫ್ಲೆಜ್ಡ್ ಸ್ಕೂಲ್ನ ಮಾಡ್ತಾ ಇದ್ದೀವಿ. ಪ್ರತಿ ಪೀರಿಯಡ್ಗೆ, ಪ್ರತಿ ತರ ಸಬ್ಜೆಕ್ಟ್ಗೆ ಟೀಚರ್ ಇರಬೇಕು, ಪ್ರತಿ ತರಗತಿಗೆ ಟೀಚರ್ ಇರಬೇಕು, ಒಂದು ಗ್ರೌಂಡ್ ಇರಬೇಕು ಆ ಮಕ್ಕಳಿಗೆಲ್ಲ. ಅದನ್ನ ಮಾಡಕ್ಕೆ ನಾನು ಒಂದು ಅಭಿಪ್ರಾಯನ ಮೂಡಿಸ್ತಾ ಇದ್ದೀನಿ. ಇವರು ಬಹಳ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮಧು ಬಂಗಾರಪ್ಪ ಅವ್ರದ್ದು ಆನ್ಸರ್ ನೋಡಿ. ಅವರು ಏನ್ ಮಾಡ್ತೀರಾ ಇಂಪ್ರೂವ್ ಮಾಡಕ್ಕೆ ಅಂದ್ರೆ, ಊಟ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಬಾಳೆಹಣ್ಣು ಕೊಡ್ತೀವಿ ಅಂತ ಅವ್ರು ಉತ್ತರ ಕೊಟ್ಟಿದ್ದಾರೆ.
ವಿದ್ಯೆ ಕೊಡ್ತೀವಿ ಅಂತ ಹೇಳಿದ್ರಲ್ಲ.
ವಿದ್ಯಾ ಒಂದ್ ಬಿಟ್ಟು ಇನ್ನೆಲ್ಲ ಕೊಡ್ತೀವಿ ಅಂತ ಬಹಳ ಒಂದು ಇವ್ರದ್ದು ಆಕ್ರೋಶ ನೋಡಿದೆ ನಾನು. ಇದನ್ನ ನಾನು ಖಂಡಿತ ನಾನು ತಗೋತೀನಿ. ಆದ್ರೆ ನನ್ಗೆ ಒಂದು ರಿಕ್ವೆಸ್ಟ್, ಇದನ್ನ ನೀವು ಜಿಲ್ಲಾ ಮಟ್ಟದಲ್ಲಿ ಶುರು ಮಾಡಿದ್ರ, ಇದು ಇಡೀ ರಾಜ್ಯ ಮಟ್ಟದಲ್ಲಿ ಮಾತಾಡಿ.
ಸರ್, ಇದು ಮೊದಲನೇ ಮೆಟ್ಟಿಲು ರಾಜ್ಯ ಮಟ್ಟದ. ಇದು ಮಂಡ್ಯದಲ್ಲಿ ನಡೀತಿರುವುದೇ ರಾಜ್ಯ ಮಟ್ಟದ್ದು.
ಇಲ್ಲಿರೋರೆಲ್ಲ ಮೂವತ್ತೊಂದು ಜಿಲ್ಲೆಯಲ್ಲಿ ಬಂದಿದ್ದಾರೆ, ಇಲ್ಲ ಇದ್ದಾರೆ ಕೇಳಿ.
ಮೂವತ್ತೊಂದು ಬೀದರ್ಲಿಂದ ಬಂದಾರ್ರಿ, ಧಾರವಾಡಲಿಂದ ಬಂದಾರ,
ಯಾವ ಯಾವ ಜಿಲ್ಲೆಯವರು ಇದ್ದಾರಾ?
ಹೇಳಿ ಹೇಳಿ.
ಮೈಸೂರು, ಧಾರವಾಡ.
ಧಾರವಾಡ ರೀ, ಬೀದರ್, ಗುಲ್ಬರ್ಗ, ರಾಯಚೂರು.
ಏ ಯಾರು ಒಬ್ಬೊಬ್ರು ಹೇಳ್ರಪ್ಪ, ನಾ ಓಡೋದಲ್ಲ, ನಾನೇ ಹುಡ್ಕೊಂಡ್ ಬಂದಿದ್ದೀನಿ.
ಎರಡು ನಿಮಿಷ ಸರ್, ನಾವು ಮೂರು ದಿವಸದ ಕಾರ್ಯಕ್ರಮ ಇದು. ಇವತ್ತು, ನಾಳೆ, ನಾಡಿದ್ದು ಮೂರು ದಿವಸದಲ್ಲಿ ಯಾವ್ಯಾವ ಜಿಲ್ಲೆಯವ್ರು ಬರ್ತಾರೆ ಅಂತ ನಾವು ಗೊತ್ತು ಮಾಡ್ತೀವಿ. ಇವತ್ತು ಸುಮಾರು ಜಿಲ್ಲೆಯವ್ರು ಬರ್ತಾ ಇದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಮೊದಲನೇ ದಿವಸ ಅಲ್ಲ, ಇನ್ನೂ ಬರ್ತಾ ಇಲ್ಲ, ಲಿಸ್ಟ್ ಮಾಡಿ.
ಇಲ್ಲ, ನಿಮ್ ಹೋರಾಟ ಜೊತೆ ಸಂಪೂರ್ಣ ನಾನು ಇದ್ದೀನಿ.
ಧನ್ಯವಾದಗಳು ಸರ್.
ಅಸೆಂಬ್ಲಿಲಿ ಏನ್ ಬೇಕೋ ಅದನ್ನ ಮಾಡ್ತೀನಿ. ಇನ್ಫ್ಯಾಕ್ಟ್ ನಾನು ಕೇಳ್ತಾ ಇದ್ದೀನಿ, ಒಂದು ಸದನ ಸಮಿತಿಯನ್ನೇ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಬರೀ ಇಲ್ಲಿ ಚರ್ಚೆ ಮಾಡಿದ್ರೆ ಆಗೋದಿಲ್ಲ. ಇದು ಸದನ ಸಮಿತಿಯನ್ನೇ ಮಾಡಿ ನಾವೆಲ್ಲ ಎಸ್ ಡಿ ಎಂ ಸಿ ಅವ್ರನ್ನು ಕೂಡ ನಾವು ಕರೆಸ್ತೀವಿ. ಕರೆಸ್ಬಿಟ್ಟು ಅವ್ರ ಜೊತೆ ಚರ್ಚೆ ಮಾಡ್ತೀವಿ ಅಥವಾ ವಿಭಾಗಗಳಿಗೆ ಹೋಗ್ತೀವಿ ಅಂತ ನಾನು ಕೇಳ್ತಾ ಇದ್ದೀನಿ. ನೋಡೋಣ, ಅವ್ರ ಸರ್ಕಾರ ಯಾಕಂದ್ರೆ ಈಗ ಬಹಳ ಒಂದು ಡೋಲಾಯಮಾನ ಸ್ಥಿತಿಲಿದೆ ಅವರು, ಅವ್ರ ಚಿಂತೆಯಲ್ಲಿ ಅವರಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು ಏನು ಅಂತ.
ಗೊತ್ತಾಯ್ತು, ಗೊತ್ತಾಯ್ತು, ಅರ್ಥ ಆಯ್ತು.
ಅವರು ನಮ್ಮ ನಮ್ದು ಯಾಕಂದ್ರೆ ಇದು ನಾನು ಈಗ ಬಂದೇನ ಕೂತ್ಕೊಳ್ಳೋಕೆ ಒಂದ್ ಕಾರಣ ಇದ್ರೆ, ನಾನು ಒಬ್ಬ ಸರ್ಕಾರಿ ಶಾಲಾ ಶಿಕ್ಷಕಿ ಮಗ. ನಾನು ಆ ಒಂದು ಇದರಿಂದಾನೇ ನಾನು ಈ ಮಟ್ಟಕ್ಕೆ ಇವತ್ತು ಬೆಳೆದಿರೋದು. ಆ ಋಣ ನನ್ನ ಮೇಲಿದೆ, ಆ ಋಣ ನಾನು ತೀರ್ಸ ಕೆಲಸ ಮಾಡಬೇಕು. ಓಕೆ,
ಅಲ್ಲ, ನಾನು ನಾನು ಹೇಳ್ತಾರೆ ಸರ್, ಶಾಲೆನೇ ದೇಶ ದೇಶದ ಭವಿಷ್ಯ ಅಂತ ನಾನು ಹೇಳ್ತೀನಿ.
ನೂರಕ್ಕೆ ನೂರು ಸತ್ಯ.
ಯಾಕೆಂದ್ರೆ ಶಾಲೆಯಲ್ಲಿ ನೀವು ಉನ್ನತವಾದ ಶಿಕ್ಷಣ, ದೇಶಭಕ್ತಿ, ಆ ಪ್ರತಿಯೊಂದು ಅಲ್ಲೇ ನೀವು ಕಲಿಸೋದಾದ್ರೆ ದೇಶದಲ್ಲಿ ಒಳ್ಳೆ ಪ್ರಜೆಗಳು ಬರ್ತಾರೆ, ಭ್ರಷ್ಟಾಚಾರ ಮುಕ್ತ ಆಗುತ್ತೆ.
ಗ್ಯಾರಂಟಿ ಕೊಡ್ತಾರೆ, ಅವೆಲ್ಲ ಬೇಡ. ಒಂದು ಉಚಿತವಾದ ಗುಣಮಟ್ಟದ ಶಿಕ್ಷಣ ಕೊಡ್ತೀವಿ.
ಆರೋಗ್ಯ,
ಅದೇ.
ಎರಡನೇದು ಉಚಿತವಾದ ಗುಣಮಟ್ಟದ ಚಿಕಿತ್ಸೆ ಆಸ್ಪತ್ರೆ ಕೊಡ್ತೀವಿ.
ಎರಡೇ ಬೇಕು.
ಈ ಎರಡು ಗ್ಯಾರಂಟಿ ಕೊಟ್ರೆ ನಮ್ಮ ರಾಜ್ಯ ಉದ್ಧಾರ. ಏನೋ ಹೇಳ್ತೀರಾ?
Hundred percent sir.
ನಾವು ಮೊದಲಿನಿಂದನೂ ನೀವು ಹೇಳ್ದಂಗೆ ಮೂಲಭೂತ ಸೌಕರ್ಯಗಳನ್ನ ಇದನ್ನೇ ಕೇಳ್ತಾರೆ ನಾವೆಲ್ಲರೂ, ಆರೋಗ್ಯ ಮತ್ತು ಶಿಕ್ಷಣವನ್ನು ಕೊಡಿ ಅಂತೇಳಿ.
ಶಿಕ್ಷಣ
ಆದ್ರೆ ನಾವು ಕೇಳ್ತಕ್ಕಂಥದ್ದನ್ನ ಯಾರು ಗಮನಕ್ಕೆ ತಗತ್ತಲ್ಲ, ಅದು ಕೊಡ್ತಾನೂ ಇಲ್ಲ. ಅವ್ರಿಗೆ ಏನ್ ಬೇಕೋ ಈಗ ಫ್ರೀ ಗ್ಯಾರಂಟಿಗಳು ಯಾರು ಕೇಳಿದ್ವಿ ನಾವು?
ಯಾಕೆ ಗೊತ್ತೇನ್ರಿ? ಯಾಕೆ ಗೊತ್ತೇನ್ರಿ?
ಯಾರೋ ರೈತ ಸಂಘ ಕೇಳಿದ್ವಿ.
ಮಕ್ಕಳಿಗೆ ವೋಟಿಂಗ್ ರೈಟ್ ಇಲ್ಲ, ಮಕ್ಕಳ ಹತ್ರ ವೋಟ್ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ನಮ್ಮ ರಾಜ್ಯದಲ್ಲಿ ಒಬ್ಬ ಶಿಕ್ಷಣ ಸಚಿವರು ಇದ್ರು, ಅವ್ರ ಹೆಸರು ಹೇಳಲ್ಲ. ಅವರೊಂದು ಮಾತು ಹೇಳಿದ್ರು, ಶಿಕ್ಷಣ ಕ್ಷೇತ್ರ ಅನುತ್ಪಾದನಾ ಶಿಕ್ಷಣ ಕ್ಷೇತ್ರ, ಅನುತ್ಪಾದನಾ ಕ್ಷೇತ್ರ.
ಅದ್ರ ಅರ್ಥ ಆಯ್ತು, ರಿಫಂಡ್ ಬರಲ್ಲ ಅಂತ.
ಕ್ಷೇತ್ರ ಶಿಕ್ಷಣ ಕ್ಷೇತ್ರನೇ ಉತ್ಪಾದನಾ ಕ್ಷೇತ್ರ, ಕೃಷಿ ಬಿಟ್ರೆ.
ಬಿಟ್ರೆ ಹೌದು.
ಇಲ್ಲೇ ನಾವು ಸರಿಯಾಗಿ ಗಮನ ಕೊಡದೆ ಇನ್ಯಾವ್ದು ಗಮನ ಕೊಡ್ತೀವಿ? ಸೊ ಅದಕ್ಕೋಸ್ಕರ ಹೋಗ್ತಾ ಇದೆ. ಇಲ್ಲಿ ನೋಡಿದೆ, ಬೈ ಚಾನ್ಸ್ ಅವತ್ತು ಕೂಡ ನಾನು ನೋಡಿದ್ದೆ. ನಾನು ನಾವು ಅಸೆಂಬ್ಲಿನಲ್ಲಿ ಏನ್ ಬೇಕೋ ಆ ಹೋರಾಟ ನಾವು ಮಾಡ್ತೀವಿ. ಅಗತ್ಯ ಬಿದ್ದಾಗ ನಿಮಗೆ ಹೇಳಿ ಕಳಿಸ್ತೀನಿ, ಹೇಳಿ ಕಳಿಸ್ತೀನಿ, ಬನ್ನಿ ಮಾತಾಡೋಣ.
ಕೃಷಿ, ಆರೋಗ್ಯ, ಶಿಕ್ಷಣ ನಮ್ಮ ಕೆ ಎಸ್ ಅದು.
ಮುಖ್ಯವಾಗಿ ದೇಶಕ್ಕೆ ಬೇಕಾಗಿರೋ ಉಚಿತ ಗುಣಮಟ್ಟ ಶಿಕ್ಷಣ, ಉಚಿತ ಗುಣಮಟ್ಟ ಆರೋಗ್ಯ, ಎರಡು ಕೂಡ.
ಸರ್ಕಾರದ ಕೆಲಸಕ್ಕೆ ಯೂಸ್ ಮಾಡ್ತಾರೆ, ಮಕ್ಕಳಿಗೆ ಪಾಠ ಮಾಡಕ್ಕೆ ಬಿಡ್ತಿಲ್ಲ. ಆ ಸೆನ್ಸಸ್ ಈ ಸೆನ್ಸಸ್ ಅಂತ ಹೇಳಿ ಬರೀ ಅವನ್ನೇ
ಪಾಠ ಮಾಡೋದ್ ಬಿಟ್ಟು ಬೇರೆ ಎಲ್ಲ ಮಾಡ್ತಾರೆ.
Hundred percent sir.
ಇತ್ತೀಚೆಗೆ ಅದಂತೂ ಬಹಳ ಯಥೇಚ್ಛವಾಗಿದೆ. ಜಾತಿ ಗಣತಿ, ಆ ಗಣತಿ, ಈ ಗಣತಿ ಅಂತ ಬರೀ ಶಿಕ್ಷಕರನ್ನ ಪಾಠ ಮಾಡಕ್ಕೆ ಬಿಡ್ತಾರೆ.
ಮೊನ್ನೆ ನಮ್ಮ ಶಾಲೆಗೆ ಹೋಗಿದ್ದೆ ಸರ್, ಶಾಲೆಗೆ ಹೋಗಿದ್ದೆ ನಾನು. ಮುನ್ನೂರು ಜನ ಮಕ್ಕಳಿದ್ದಾರೆ, ಬರೀ ನಾಲ್ಕು ಜನ ಟೀಚರ್ಸ್ ಇದ್ದಾರೆ. ಯಾಕೆ ನಾಲ್ಕು ಜನ ಇದ್ದಾರೆ, ಮಿಕ್ಕವ್ರು ಎಲ್ಲೋದ್ರು ಅಂತ ಕೇಳಿದ್ರೆ ಆ ಮತ ಪರಿಶೀಲನೆಗೆ ಕರ್ಕೊಂಡಿದ್ದಾರೆ ಸರ್ ನಗರಸಭೆಯವರು. ಮತ್ತೆ ಈ ಮಕ್ಕಳ ಜೊತೆ ಏನ್ ಮಾಡೋದು ಸರ್? ಇದಕ್ಕೆ ಉತ್ತರ ಶೌಚಾಲಯ ಇದೆ, ಅದು ತೊಳೆಯೋರಿಲ್ಲ. ಯಾಕಂದ್ರೆ ಮಕ್ಕಳು ತೊಳಿತಾ ಬೇಕಾ ಅಥವಾ ಪೇರೆಂಟ್ಸ್ ತೊಳಿಬೇಕಾ ಅಥವಾ ಟೀಚರ್ಸ್ ತೊಳಿಬೇಕಾ? ಯಾರು ತೊಳಿಬೇಕು ಅದನ್ನ?
ಉನ್ನತ ಶಿಕ್ಷಣ ಅಂದ್ರೆ ಅದೇ ಸರ್, ಮಕ್ಕಳಿಗೆ ಕರೆಕ್ಟ್ ಕರೆಕ್ಟ್ ಪಾಠ ಮಾಡೋಕೆ ಮಾಡ್ತಾರೆ. ಮಾಸ್ಟರ್ಗಳೇ ಇರಲ್ಲ ಅಲ್ಲಿ. ಆಫೀಸ್ ರೂಮ್ ಕುತ್ಕೊಂಡು ಅವು ಇವು ಸೆನ್ಸಸ್ಗಳು ಅದು ಇದು ಮಾಡ್ತಲೇ ಇರ್ತಾರೆ. ಬರೀ ಮೊಬೈಲಲ್ಲೇ ವರ್ಕ್ ಅವ್ರಿಗೆಲ್ಲ. ಏನ್ ಮಾಡ್ತಾ ಇದ್ದಾರೆ? ನಮ್ಮ ಇಲಾಖೆಯಿಂದ ಆದೇಶ ಬಂದೈತೆ, ನಮ್ಮ ಮೊಬೈಲಾಗೆಲ್ಲ ಮಾಡ್ಬೇಕು, ಮೊಬೈಲ್ ಮಾಡ್ತಾ ಇದೀವಿ.
ಆಮೇಲೆ ಸರ್ ಇನ್ನೊಂದು, ಸರ್ಕಾರಿ ಶಾಲೆ ಯಾಕೆ ಮುಚ್ಚಕ್ಕೆ ಪ್ರಯತ್ನ ಪಡ್ತಾರೆ ಅಂದ್ರೆ, ಎಷ್ಟು ರಾಜಕಾರಣ ಮಾಡ್ತಾರೆ ಎಮ್ ಎಲ್ ಎ ಅವರು, ಅವ್ರ ಹೆಸರಲ್ಲಿ ಪಾಸಾಗಿ ಸ್ಕೂಲ್ ಜಾಸ್ತಿ ತೆರೀತಾರೆ. ಸರ್ಕಾರಿ
ಹೌದಾ? ಗೊತ್ತೇ ಇಲ್ಲ ರೀ ನನಗೆ.
ಗೊತ್ತೇ ಇಲ್ಲ ನನಗೆ, ಇವೆಲ್ಲ ಗೊತ್ತಾಗ್ತಾ ಇರೋದು.
ಸರ್ ಇಲ್ಲ, ನೀವು ಮೊದಲನೇ ಜನಪ್ರತಿನಿಧಿಯಾಗಿ ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಬಂದಿದ್ದೀರಾ, ತುಂಬ ಹೃದಯದ ಅಭಿನಂದನೆಗಳು ಸರ್. ಮತ್ತೆ ನಿಮ್ಮ ಮೂಲಕ ನೀವು ಜನಪ್ರತಿನಿಧಿ ಆಗಿದ್ದೀರಾ, ಮತ್ತೆ ಅಧಿವೇಶನದಲ್ಲಿ ಭಾಗವಹಿಸಿದ್ರಿಂದ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ದು ಎರಡು ಬೇಡಿಕೆ ಇದೆ. ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಗಂಟ ಆಯಾಯ ಊರಲ್ಲೇ ಗುಣಮಟ್ಟದ ಶಿಕ್ಷಣ ಕೊಡಬೇಕು, ಮೂಲಭೂತ ಸೌಕರ್ಯ ಕೊಡಬೇಕು. ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ ಗಂಟ ಪ್ರತಿಯೊಂದು ಪಂಚಾಯತಿಲೂ ಸಿ ಬಿ ಎಸ್ ಸಿ ಗುಣಮಟ್ಟ ನವೋದಯ ಸ್ಕೂಲ್ ತರ ವಸತಿ ಶಾಲೆ ಕೊಡಬೇಕು. ಈ ತರ ಕೊಟ್ಟರೆ ನಮ್ದು ನೈಂಟಿ ನೈನ್ ಪರ್ಸೆಂಟ್ ಸೋಲ್ ಆಗುತ್ತೆ. ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಗಂಟ ಆಯಾಯ ಊರಲ್ಲಿ ಓದ್ಕೋತಾರೆ. ಆರನೇ ಕ್ಲಾಸಿಂದ ಹನ್ನೆರಡು ವಸತಿ ಶಾಲೆ ಏನಕ್ಕೆ ಅಂದ್ರೆ ನಾವೆಲ್ಲ ನೋಡಿ, ನಾವೆಲ್ಲ ಹಳ್ಳಿಲೇ ಇರೋದು, ಪೇರೆಂಟ್ ಎಲ್ಲ ಇಂಡಿಸಿಪ್ಲಿನ್ ಇರ್ತಾರೆ. ಪುನಃ ಟ್ಯೂಷನ್ ಗ್ಯೂಷನ್ ಯಾವ್ದು ಸಮಸ್ಯೆ ಆಗಬಾರ್ದು, ಮತ್ತೆ ಎಲ್ಲ ಕೃಷಿ ಕಾರ್ಮಿಕರು, ಅದಕ್ಕೋಸ್ಕರ ಅದು ಮಾಡಬೇಕು. ಅಕಸ್ಮಾತ್ ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಇದ್ರ ಬಗ್ಗೆ ಏನಾದ್ರು ನಿರ್ಧಾರ ತಗೊಳ್ಳಿಲ್ಲ ಅಂದ್ರೆ ಜನವರಿ ಇಪ್ಪತ್ತಾರನೇ ತಾರೀಕು ಎಲ್ಲ ದಯವಿಟ್ಟು ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ, ಮೂವತ್ತೊಂದು ಜಿಲ್ಲೆಯಲ್ಲಿ ಇದ್ದಾರೆ, ಇನ್ನೂರ ಇಪ್ಪತ್ನಾಲ್ಕು ತಾಲೂಕಲ್ಲಿ ಇದ್ದಾರೆ, ನಲ್ವತ್ತೊಂದು ಸಾವಿರ ನಲ್ವತ್ತೆರಡು ಸಾವಿರ ಬರೀ ಅಧ್ಯಕ್ಷ ಸಿಗ್ತಾರೆ ನಮ್ಗೆ ರಾಜ್ಯದಲ್ಲಿ. ಅವ್ರಿಗೆಲ್ಲ ಏನ್ ಕರೆ ಕೊಡ್ತೀವಿ ಅಂದ್ರೆ ಮೂವತ್ತೊಂದನೇ ತಾರೀಕು ಒಳಗಡೆ ಇದೇನಾರ ನಮ್ಮ ಎರಡು ಬೇಡಿಕೆ ಈ ಈಡೇರಿಸ್ಲಿಲ್ಲ ಅಂದ್ರೆ ಜನವರಿ ಇಪ್ಪತ್ತಾರಕ್ಕೆ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ಬಂದು ಎಪ್ಪತ್ತೈದು ವರ್ಷ ಆಗುತ್ತೆ, ದೇಶಕ್ಕೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗುತ್ತೆ. ಎಪ್ಪತ್ತೈದು ವರ್ಷ ಆದ್ರೂ ನಮ್ಗೆ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ. ಆರ್ಟಿಕಲ್ ಇಪ್ಪತ್ತೊಂದು ಎಲ್ಲಿ ಏನ್ ಕೊಟ್ಟಿದ್ದಾರೆ ಅದನ್ನ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ. ಅವತ್ತು ನಾವು ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಕ್ಷೇತ್ರ, ಮೂವತ್ತೊಂದು ಜಿಲ್ಲಾ ಕ್ಷೇತ್ರದಲ್ಲಿ ಬಲಗೈಲಿ ರಾಷ್ಟ್ರಧ್ವಜ ಇರುತ್ತೆ, ಎಡಗೈಲಿ ಕಪ್ಪು ಬಾಟ ಪ್ರದರ್ಶನ ಮಾಡ್ತೀವಿ. ಕಪ್ಪು ಬಾಟನ ಯಾರು ಪ್ರದರ್ಶನ ಮಾಡ್ತಾರೆ? ಸರ್ಕಾರಿ ಶಾಲೆಯಲ್ಲಿ ಓದ್ತಾರೋ ಮಕ್ಕಳು, ಪೇರೆಂಟು. ನೋಡೋಣ ಎಫ್ ಐ ಆರ್ ಯಾರ ಮೇಲೆ ಹಾಕ್ತಾರೆ, ಯಾವ ರೀತಿ ತಡೀತಾರೆ ನೋಡೇ ಬಿಡೋಣ. ಅವತ್ತು ಯಾವತ್ತು ಸರ್ಕಾರಿ ಶಾಲೆಯಾಗಿ ಮಕ್ಕಳನ್ನ ಸ್ಕೂಲ್ ಕಳ್ಸಲ್ಲ. ಎಲ್ಲ ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರದಲ್ಲಿ ಬಲಗೈಲಿ ರಾಷ್ಟ್ರಧ್ವಜ ಇರುತ್ತೆ. ನಮಗೆ ಗೌರವ ಇದೆ ಪ್ರಜಾಪ್ರಭುತ್ವದ ಮೇಲೆ, ಇದ್ರ ಮೇಲೆ ಕಪ್ಪು ಬಾಟ ಪ್ರದರ್ಶನ ಕೊಡ್ತೀವಿ ಅಂತ ನಿಮ್ಮ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ ಸರ್.
ನಿಮ್ಮ ಹೆಸರೇನ್ರಿ?
ಸಂತೋಷ ಅಂತ.
ಸಂತೋಷ್ ಅಂತ ಸರ್.
ಸಂತೋಷ್.
ಅವ್ರ ಬಗ್ಗೆ ಒಂದು ಒಂದು ಎರಡು ಮಾತು
ಒಂದು ನಿಮಿಷ ಒಂದು ನಿಮಿಷ ಸಂತೋಷ್, ನಾನು ಹೇಳ್ತೀನಿ ಕೇಳಿ. ನಾನೇನು ರಾಜಕಾರಣದಲ್ಲಿ ಹೆಲಿಕಾಪ್ಟರ್ ಬಂದಿಲ್ಲ, ಗೊತ್ತಲ್ಲ, ಕೆಳಮಟ್ಟದಿಂದ ಬಂದಿದ್ದೀನಿ.
ನೆಕ್ಸ್ಟ್
ಅದೆಷ್ಟು ಹೋರಾಟ ಮಾಡಿದ್ರು ನಮಗೆ ಗೊತ್ತದು. ನಾನೊಬ್ಬ ಕಾರ್ಪೊರೇಟರ್ ಆಗಿದ್ದೆ, ಆರನೇ ಸಲ ಇವಾಗ ಎಮ್ ಎಲ್ ಎ, ಕರ್ನಾಟಕದ ಲಾ ಮಿನಿಸ್ಟರ್ ಆಗಿದ್ದೆ. ಹೋರಾಟ ನಾನು ಕೂಡ ಬಹಳಷ್ಟು ಮಾಡಿದ್ದೀನಿ. ಹೋರಾಟ ಬೇಡಪ್ಪ, ಹೋರಾಟ ಮಾಡೋದು ನಿಮ್ಮ ಹಕ್ಕು ಮತ್ತೆ ನಿಮ್ಮ ಕರ್ತವ್ಯ ಮಾಡಿ. ಆದ್ರೆ ಯಾವುದು ಭ್ರಮೆಯಲ್ಲಿ ಇರಬೇಡಿ. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಆಗುತ್ತೆ ಅಂತ ಅನ್ಕೋಬೇಡಿ. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಏನೇನಾಗಬೇಕೋ ಗೊತ್ತಿಲ್ಲ ನಮಗೆ. ಇದು ಹಿಂದೆದಕ್ಕೆ ಇದಕ್ಕೆ ಯಾವುದು ಮ್ಯಾಜಿಕ್ ವ್ಯಾಂಡ್ ಇಲ್ಲ. ಆಮೇಲೆ ಎರಡನೇದು, ಮೂವತ್ತೊಂದನೇ ತಾರೀಕು ಆಗದೆ ಇದ್ರೆ ಜನವರಿ ಇಪ್ಪತ್ತಾರನೇ ತಾರೀಕು ಅಂತ ಹೇಳಿದಾಗ ನೀವು ಮಾಡಿ ಹೋರಾಟ ಮಾಡೋ ಅಗತ್ಯ ಇದೆ. ಅದು ಇಪ್ಪತ್ತಾರನೇ ತಾರೀಕೆಲ್ಲ ಮಾಡಬಹುದು. ಇಪ್ಪತ್ತಾರಕ್ಕೆ ಅದರದ್ದೇ ಪಾವಿತ್ರ್ಯತೆ ಇದೆ. ಇಪ್ಪತ್ತೇಳು ಮಾಡಿ, ಇಪ್ಪತ್ತೈದು ಮಾಡಿ, ಯಾವ್ದಾದ್ರು ಮಾಡಿ. ನನ್ನ ಒಂದು ರಿಕ್ವೆಸ್ಟ್ ಮುಂದೆ ಇಡ್ತಿದ್ದೀನಿ, ಇದು ನಿಮ್ಬಿಟ್ಟೆ ನಿಮಗೆ ಬಿಟ್ಟು
ಇಲ್ಲ ಸರ್, ಅದು ಸಾಧ್ಯ ಇಲ್ಲ. ಇಪ್ಪತ್ತಾರನೇ ತಾರೀಕೆ ಮಾಡ್ತೀವಿ, ಇಲ್ಲ ಯಾರು ಇದು ಮಾಡಲ್ಲ.
ಮಾಡಿ ಸ್ವಾಮಿ, ಮಾಡಿ ಮಾಡಿ, ಮಜಾ ಮಾಡಿ.
ಎಲ್ಲ ಹೋರಾಟಗಾರರಿಗೆ ಇನ್ನೊಂದ್ಸಲ ಇದ್ ಮಾಡ್ತಾ ಇದೀನಿ. ನಾವೇನಾರು ಇದೇ ರೀತಿ ಚಳವಳಿ ಕೂತ್ಕೊಂಡ್ರೆ ಮೂವತ್ತಲ್ಲ ಮೂವತ್ತು ದಿನ ಉಪವಾಸ ಕೂತ್ಕೊಂಡು ಯಾರು ನಮ್ಮ ಮೂಸ್ ನೋಡಲ್ಲ, ಯಾರು ನಮ್ಮನ್ನ ತಿರುಗಿ ನೋಡಲ್ಲ. ಅವ್ರೇನಕ್ಕೆ ಇಪ್ಪತ್ತೈದನೇ ತಾರೀಕು ಮಾಡಿ ಇಪ್ಪತ್ತೇಳಕ್ಕೆ ಮಾಡಿ ಅಂದ್ರೆ ಅವತ್ತಾರು ಮೂಸ್ ನೋಡಲ್ಲ ನಮ್ಮನ್ನ. ಗಣರಾಜ್ಯೋತ್ಸವ ದಿನ ಆದ್ರೆ ಎಲ್ಲ ಕಣ್ಣು ಗಿಣ್ಣು ಎಲ್ಲ ಎಲ್ಲ ಇದಿರುತ್ತೆ, ಇಲ್ಲ ಪೊಲೀಸ್ ಇಲಾಖೆಯವರು ಇರ್ತಾರೆ. ಸೊ ಅದಕ್ಕೆ ಜನವರಿ ಇಪ್ಪತ್ತಾರನೇ ತಾರೀಕು ಸರ್ಕಾರ ನಮ್ಮ ಬೇಡಿಕೆ, ಅದೇನ್ ದೊಡ್ಡ ವಿಷಯ ಅಲ್ಲ. ಟೂ ಲ್ಯಾಂಗ್ವೇಜ್ ಕೊಡೋಕೇನು ಇದೆ, ಟೆಕ್ಸ್ಟ್ ಬುಕ್ ಕೊಟ್ಬಿಟ್ಟು ಪಾಠ ಮಾಡೋದು, ಅದಕ್ಕೇನು ಇದರಿಂದ ಸಮುದ್ರದಿಂದ ಮುತ್ತು ತಗೋಬಾ ಅಂತ ಹೇಳ್ತಾ ಇದ್ದೀನಿ ಇವನ್ಗೆ, ಯಾರಿಗೇನೆ ಶಿಕ್ಷಣ ಸಚಿವನ್ಗೆ. ಬುಕ್ ಕೊಟ್ಬಿಟ್ಟು ಪಾಠ ಮಾಡಕ್ ಹೇಳ್ಬೇಕು ಅಷ್ಟೇ, ಅದ್ಬಿಟ್ಟು ಇನ್ನೇನು ಬ್ರಹ್ಮವಿದ್ಯೆ ಇಲ್ಲ, ಇದನ್ನು ಮಾಡಕ್ಕಾಗಲ್ಲ ಅಂದ್ರೆ ಏನಕ್ಕೆ? ಆದ್ರಿಂದ ಎಲ್ಲ ಹೋರಾಟಗಾರರು ಎಲ್ಲ ಹೋರಾಟಗಾರರು ಮತ್ತೆ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಏನಾರ ಇವ್ರು ಏನಾರ ನಮ್ಗೇನಾರ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ, ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಕೇಂದ್ರ, ಮೂವತ್ತೊಂದು ಜಿಲ್ಲಾ ಕೇಂದ್ರದಲ್ಲಿ ಬಲಗೈಲಿ ರಾಷ್ಟ್ರಧ್ವಜ ಇರಲಿ.
ಅಲ್ಲ ರೀ, ನಾವೇನ್ ಭಯೋತ್ಪಾದಕರ?
ಸಂವಿಧಾನದ ಬಗ್ಗೆ ಗೌರವ ಇದೆ, ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇದೆ. ಎಡಗೈಲಿ ಕಪ್ಪು ಬಾವುಟ ತಗೊಂಡು ಸರ್ಕಾರ ವಿರುದ್ಧ ಕಪ್ಪು ಬಾವುಟ ಸರ್ಕಾರಕ್ಕೆ, ರಾಷ್ಟ್ರಧ್ವಜ ನಮ್ಮ ದೇಶಕ್ಕೆ, ನಮ್ಮ ಸಂವಿಧಾನಕ್ಕೆ, ನಮ್ಮ ಪ್ರಜಾಪ್ರಭುತ್ವ, ಆ ರೀತಿ ಪ್ರದರ್ಶನ ಮಾಡೋಣ. ಸರ್ಕಾರಿ ಶಾಲೆ ಮಕ್ಕಳ ಕೈಲೇ ಮಾಡ್ಸೋಣ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಕಳಂಕ ಬಂದ ಸರ್ಕಾರ ಬರುತ್ತೆ, ನಮ್ಗಲ್ಲ. ಮತ್ತೆ ಇನ್ನೊಂದು, ಕಪ್ಪು ಬಾವುಟ ಪ್ರದರ್ಶನ ಮಾಡೋರು ಎಫ್ I R ಆಗುತ್ತೆ, ಅದು ಆ ಥರ ಏನು ಭ್ರಮೆ ಇಲ್ಲ. ಅದು ಮೂಲಭೂತ ಹಕ್ಕು. ನೈನ್ಟೀನ್ ಪಾಯಿಂಟ್ ಒನ್ ಆರ್ಟಿಕಲ್, ಸಂವಿಧಾನದ ಆರ್ಟಿಕಲ್ ನೈನ್ಟೀನ್ ಪಾಯಿಂಟ್ ಒನ್ ಪ್ರಕಾರ ನಮ್ದು ಶಾಂತ ರೀತಿಯಲ್ಲಿ ಕೂತ್ಕೊಂಡು ಎಲ್ಲಿ ಬೇಕಾದ್ರೂ ಪ್ರೊಟೆಸ್ಟ್ ಮಾಡೋದು, ದೇಶದಲ್ಲಿ ಯಾವುದೇ ಮೂಲೆ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡ್ಬೋದು. ಆದ್ರೆ ಜನಸಾಮಾನ್ಯರಿಗೆ ತೊಂದರೆ ಕೊಡಬಾರ್ದು, ಅದು ನಮ್ಮ ಮೂಲಭೂತ ಹಕ್ಕು. ಮತ್ತೆ ಕಪ್ಪು ಬಾವುಟ ಅಂತ ಹೇಳ್ತಾ ಇದ್ರಲ್ಲ, ಕಪ್ಪು ಬಾವುಟ ಮುಖ್ಯಮಂತ್ರಿಗೂ ತೋರಿಸ್ಬೋದು. ಹಿಡ್ಕೊಂಡು ಮುಖದ ಮೇಲೆ ಬಾರಿಸಿ, ಮುಖದ ಬಾರಿಸಿ ಅಲ್ಲ ಸಾರಿ, ಮುಖದ ಮೇಲೆ ಬೀಸಿ, ಹಿಂಗೆ ಗಾಳಿ ಬೀಸ್ತಾರಲ್ಲ ಆ ತರ ಬೀಸಿ, ಅದು ಏನು ಕಾನೂನು ಬಾಹಿರ ಅಲ್ಲ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಅಲ್ಲಿ ಕೇರಳ ಹೈಕೋರ್ಟ್ ತೀರ್ಪು ಕೊಟ್ಟಿದೆ. ಯಾಕಂದ್ರೆ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ರೆ ಅಂದ್ಬಿಟ್ಟು ಎಫ್ I R ಹಾಕಿದ್ರು ಅವ್ರ ಮೇಲೆ, ಕೋರ್ಟ್ ತೀರ್ಪು ಕೊಟ್ಟಿದೆ, ಅದು ಕಾನೂನುಬದ್ಧವಾಗಿದೆ. ಅದರಿಂದ ಎಲ್ಲರೂ ಧೈರ್ಯವಾಗಿ ಮಾಡಿ. ಸರ್ಕಾರಿ ಶಾಲೆ ಮಕ್ಕಳ ಕೈಲಿ ಬಲಗೈಲಿ ರಾಷ್ಟ್ರಧ್ವಜ, ಎಡಗೈಲಿ ಕಪ್ಪು ಬಾವುಟ ಕೊಡಿ, ನೋಡೋಣ ಅದೇನ್ ಮಾಡ್ತಾರೆ, ಯಾರ ಮೇಲೆ ಎಫ್ I R ಹಾಕ್ತಾರೆ, ಪೂರ್ತಿ ಸರ್ಕಾರಿ ಶಾಲೆ ಮಕ್ಕಳ ಮೇಲೆ ಹಾಕ್ತಾರೆ, ನೋಡೋಣ, ನೋಡೇ ಬಿಡೋಣ. ಸರ್ಕಾರಕ್ಕೊಂದು ಸವಾಲ್ ಹಾಕೋಣ. ಇಲ್ಲಾಂದ್ರೆ ನೋಡಿ, ನಮ್ಮ ಮಕ್ಳಿಗೆ ನಮ್ಮ ವಯಸ್ಸಾಗಿರುತ್ತೆ, ನಾವ್ ಹಿಂಗೆ ಏನಾರ ಭಜನೆ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಮಕ್ಳಿಗೆ ನಮ್ಮ ವಯಸ್ಸಾಗಿ ಹಿಂಗೆ ಕೂತಿರ್ತಾರೆ, ಯಾರು ತಲೆ ಕೆಡ್ಸ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾವು ಈ ನಿರ್ಧಾರ ತಗೊಳ್ಳೇಬೇಕಾಗತ್ತೆ. ಅದರಿಂದ ದಯವಿಟ್ಟು ಎಲ್ಲಾ ಹೋರಾಟಗಾರರು ಆಯಾ ತಾಲೂಕು ಯಾರು ಇಲ್ಲ, ಅದೆಲ್ಲ ದುಡ್ಡು ಖರ್ಚಾಗಲ್ಲ, ನೀವು ಅಲ್ಲಿಂದ ಬಂದಿರೋ ದುಡ್ಡು ಖರ್ಚು ಮಾಡ್ಕೊಂಡು ಟೈಮ್ ಮಾಡ್ಕೊಂಡು ಅದೇನು ಸಮಸ್ಯೆ ಆಗಲ್ಲ. ದಯವಿಟ್ಟು ನಿಮ್ ನಿಮ್ ತಾಲೂಕಲ್ಲಿ ಇಪ್ಪತ್ತಾರನೇ ತಾರೀಕು ಅವರು ರಾಷ್ಟ್ರಧ್ವಜ ಹಾರಿಸಿ, ನಾವು ರಾಷ್ಟ್ರಧ್ವಜ ಕೈಲಿ ಇಟ್ಕೊಂಡು ಕಪ್ಪು ಬಾವುಟ ಪ್ರದರ್ಶನ ಮಾಡೋಣ. ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಗೊತ್ತಾಗಬೇಕು ಸರ್ಕಾರಕ್ಕೆ, ಪೂರ್ತಿ ದೇಶದ ತಿರುಗಿ ನೋಡುತ್ತೆ ನಾವೇನೋ ಆ ತರ ಮಾಡಿದ್ರೆ. ಮತ್ತೆ ಹೋರಾಟಗಾರರು ದಯವಿಟ್ಟು ಎಸ್ ಡಿ ಎಂ ಸಿ ನಮ್ಮ ಸದಸ್ಯ ಪದಾಧಿಕಾರಿಗಳ ಜೊತೆಲಿರಿ, ಅವ್ರ ಜೊತೆಲಿ ನಿಂತ್ಕೊಂಡು ಹೋರಾಟ ಮಾಡಿ, ನಮ್ಮ ಈ ಕಾರ್ಯಕ್ಕೆ ಇದ್ ಮಾಡಿ. ಈ ತರ ಆದ್ರೆ ನೋಡಿ, ಮುಂದಿನ ಶೈಕ್ಷಣಿಕ ವರ್ಷದಲ್ಲೇ ಟೂ ಲ್ಯಾಂಗ್ವೇಜ್ ಟೂ ಲ್ಯಾಂಗ್ವೇಜ್ ಸಾಧ್ಯ ಆಗೇ ಆಗುತ್ತೆ. ಹೇಳಿದ್ನಲ್ಲ, ಬುಕ್ ಕೊಟ್ಬಿಟ್ಟು ಪಾಠ ಮಾಡ್ಸೋದು, ಅದು ಬಿಟ್ಟು ಇನ್ನೇನು ಹೇಳ್ತಾ ಇಲ್ಲ. ಅವ್ನಿಗೇನು two storey three storey building ಕಟ್ಬಿಟ್ಟು ಲಿಫ್ಟ್ ಹಾಕು ಅಂತ ಹೇಳ್ತಾ ಇಲ್ಲ ಶಿಕ್ಷಣ ಸಚಿವನಿಗೆ, ಸರ್ಕಾರಕ್ಕೆ. ಬುಕ್ ಕೊಟ್ಬಿಟ್ಟು ಪಾಠ ಮಾಡಿ ಅಷ್ಟೇನೆ, two language C B S C. So ಅದಕ್ಕೆ ದಯವಿಟ್ಟು ಎಲ್ಲಾ ಹೋರಾಟಗಾರರು ಇದು ಮೈಂಡ್ ಅಲ್ಲಿ ಇರಲಿ, ನಿಮ್ಮಲ್ಲಿ ನಿಮ್ಮ ಮೈಂಡ್ ಅಲ್ಲಿ ಜನವರಿ ಜನವರಿ ಇಪ್ಪತ್ತಾರನೇ ತಾರೀಕು ರಾಜ್ಯಾದ್ಯಂತ ಮಾಡೋಣ. ಮತ್ತೆ ನಮ್ಮ ಅಧ್ಯಕ್ಷರು ಆಲ್ರೆಡಿ ಇಪ್ಪತ್ತಾರನೇ ಸಾರಿ ಹದಿನಾರನೇ ತಾರೀಕು ಮಂಗಳವಾರ ಮಂಗಳವಾರ ಪ್ರೆಸಿಡೆಂಟ್ ಬರ್ತಾ ಇದ್ದಾರೆ ಮಳವಳ್ಳಿಗೆ, ಅವ್ರು ಭೇಟಿ ಮಾಡಕ್ ಹೋಗ್ತಾ ಇದೀವಿ, ಅಲ್ಲೂ ಈ ವಿಷಯನ ಪ್ರಸ್ತಾಪ ಮಾಡ್ತೀವಿ. ನಮಸ್ತೆ ಎಲ್ಲರಿಗೂ.